ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಸೊ ಫ್ರೆಂಡ್ಸ್, ಯಾರು ವಿಡಿಯೋನ ಸ್ಕಿಪ್ ಮಾಡೋಕೋಬೇಡಿ, ದಯವಿಟ್ಟು ನೋಡಿ. ಯಾಕಪ್ಪ ಅಂದ್ರೆ ನಾನಿವತ್ತು ನಿಮಗೆ ಹೊಸ ಹೊಸ ಅಂಗಡಿನ ತೋರ್ಸ ಬಂದಿದ್ದೀನಿ. ಅಂಗಡಿ ಹೆಸರು ಬಂದ್ಬಿಟ್ಟು ಶುಭಂ ಸಿಲ್ಕ್ಸ್ ಅಂತ. ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸು, ಹೊಸ ಅಂಗಡಿ ಅನ್ನೋದ್ರಿಂದ ಆಫರ್ ಪ್ರೈಸಲ್ಲಿ ಸೀರೆಗಳೆಲ್ಲ ಕೊಡ್ತಾ ಇದ್ದಾರೆ. ಈ ಸೀರೆಗಳೆಲ್ಲ ನೋಡ್ಬೇಕಾದ್ರೆ ವಾವ್, ಇಷ್ಟು ಕಡಿಮೆ ಬೆಲೆಯಲ್ಲೇ ಸೀರೆ ಸಿಕ್ಬಿಡುತ್ತಾ ಅನ್ನೋ ಥರ ಇರುತ್ತೆ. ನಿಮಗೆ ಏನಾದರೂ ಹೋಲ್ಸೇಲ್ ಪ್ರೈಸಲ್ಲಿ ಸೀರೆಗಳೆಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ಶುಭಂ ಸಿಲ್ಕ್ಸ್ನ ವಿಸಿಟ್ ಮಾಡ್ಬೋದು. ಅವ್ರ ಹತ್ರ ತುಂಬ ಒಳ್ಳೆ ಕಲೆಕ್ಷನ್ಸು, ಅದು ಕಡಿಮೆ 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 ಪ್ರೈಸಲ್ಲೇ ಸಿಕ್ಬಿಡುತ್ತೆ. ಆ್ಯಂಡ್ ಇವ್ರ ಅಂಗಡಿಯ ವಿಶೇಷತೆ ಏನಪ್ಪ ಅನ್ನೋದ್ರಿಂದ ಫಸ್ಟು ಬಂದ್ಬಿಟ್ಟು ಹೊಸ ಅಂಗಡಿ, ಸೊ ಅದೇ ಒಂದು ಬೆಸ್ಟ್ ವಿಶೇಷತೆ. ಅದಲ್ಲದೆ ಇವ್ರ ಹತ್ರ ಬಂದ್ಬಿಟ್ಟು ಹೋಲ್ಸೇಲ್ ಪ್ರೈಸಲ್ಲಿ ಡೈಲಿ ವೇರ್ ಸೀರೆ, ಫ್ಯಾನ್ಸಿ ಸ್ಯಾರಿ ಮತ್ತು ಕಾಟನ್ ಸೀರೆಗಳು ಮತ್ತು ಇವಾಗ ಟ್ರೆಂಡಲ್ಲಿರುವಂತಹ ಸಿಲ್ಕ್ ಸ್ಯಾರೀಸ್ಗಳು, ಸೆಮಿ ಕಂಚಿ ರೇಷ್ಮೆ ಸೀರೆಗಳೆಲ್ಲ ಕೂಡ ಇಲ್ಲಿ ನಿಮಗೆ ಅವೈಲಬಲ್ ಇರುತ್ತೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ಫ್ಯಾನ್ಸಿ ಸ್ಯಾರೀಸ್ಗಳೆಲ್ಲ ಅಥವಾ ಕಾಟನ್ ಸ್ಯಾರೀಸ್ಗಳೆಲ್ಲ ನೀವು ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೊಬೋದು. ಸೂಪರ್ ಆಗಿರುವಂಥ ವೆರೈಟೀಸ್ ನಾನು ಪರ್ಸ್ನಲ್ ಆಗಿ ನಿಮಗೆ ರೆಕಮೆಂಡ್ ಮಾಡ್ತೀನಿ. ತುಂಬ ತುಂಬ ಒಳ್ಳೆ ಅಂಗಡಿ, ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ, ಬೋರ್ಡ್ ತೋರಿಸ್ಬಿಡ್ತೀವಿ ನೋಡ್ರಿ, ಈ ಕಡೆ ಕಾಣಿಸ್ತಾ ಇದೆ ಅಲ್ವರಾ? ಸೊ ಇದೇ ಬಂದ್ಬಿಟ್ಟು ಈ ಬಿಲ್ಡಿಂಗಲ್ಲಿ ನಿಮಗೆ ಗ್ರೌಂಡ್ ಫ್ಲೋರಲ್ಲೇ ಸ್ಟೋರ್ ಲೊಕೇಟ್ ಆಗಿರುತ್ತೆ. ಅಂಗಡಿ ಹೆಸರು ಬಂದ್ಬಿಟ್ಟು ಶುಭಮ್ ಸಿಲ್ಕ್ಸ್. ಸೊ ಈ ಫ್ಯಾನ್ಸಿ ಸಿಲ್ಕ್ ಸ್ಯಾರೀಸ್ ಎಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನಾನು ಮೊದಲೇ ಹೇಳ್ದಂಗೆ ಹೋಲ್ಸೇಲ್ ಅಂಗಡಿ, ಹೊಸ ಅಂಗಡಿ, ನಿಮಗೆ ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ತೊಗೊಳ್ಳಿ. ಆನ್ಲೈನ್ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇದೆ. ತುಂಬ ಚೆನ್ನಾಗಿದೆ ರೀ ನಿಜವಾಗ್ಲೂ. ಕಸ್ಟಮರ್ನ ಕೂಡ ತುಂಬ ಚೆನ್ನಾಗಿ ನೋಡ್ತಾರೆ, ಒಳ್ಳೆ ಓನರು ಮತ್ತು ಹೊಸ ಕಲೆಕ್ಷನ್ಸು. ಇನ್ಯಾಕೆ ತಡ ಮಾಡ್ತೀರಾ? ಯಾರಿಗಾದ್ರೂ ಸೀರೆಗಳೆಲ್ಲ ಬೇಕು ಅಂದರೆ ಖಂಡಿತ ಬನ್ನಿ. ನಾನು ವೀಡಿಯೋಗೋಸ್ಕರ ಅಂತ ಹೇಳ್ತಾ ಇಲ್ಲ, ನಾನು ಇಲ್ಲಿ ಕಲೆಕ್ಷನ್ಸ್ನ ಕೂಡ ಪರ್ಸ್ನಲಾಗಿ ಚೆಕ್ ಮಾಡಿದೆ, ಸೂಪರ್ ಆಗಿದೆ. ಪ್ರೈಸ್ ಕೂಡ ಅಷ್ಟೇ ಸೂಪರ್ ಕಫ್ ಅಫೋರ್ಡಬಲ್ ಪ್ರೈಸಲ್ಲಿ ಈ ಕಲೆಕ್ಷನ್ಸ್ ಎಲ್ಲ ಇದೆ. ವಿಡಿಯೋನ ಫುಲ್ಲಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಮಸ್ಕಾರ,
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ.
ಹೇಳಿ ಸರ್.
ಹೊಸ ಶಾಪ್ ನಮ್ಮದು
ಹಾಂ, ಅಂಗಡಿ ಹೆಸರು?
ಶುಭಮ್ ಸಿಲ್ಕ್.
ಓಕೆ,
ಎಲ್ಲರಿಗೂ ನಮಸ್ಕಾರ. ಶುಭಮ್ ಸಿಲ್ಕ್ ಅಂಗಡಿ. ಆಮೇಲೆ ನೋಡಿ, ಇದು ಹೊಸ item, wholesale rate, wholesale price.
ಹಾಂ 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 ಹಾಂ
ಸರಿ, ಇದು ಕ್ರೇಪ್ ಐಟಮ್ ನೋಡಿ, ಚಿತ್ ಪಲ್ಲು With blouse.
ಓಕೆ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಾ? ಹ್ಞೂ
ಹಾಂ ನೋಡಿ, ಇದರಲ್ಲಿ ಇಷ್ಟು ಕಲರ್ ಬರ್ತದೆ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಸೂಪರ್ ಆಗಿರುವಂತಹ ಬ್ರ್ಯಾಂಡ್ ನ್ಯೂ collections.
ಹಾಂ, two three four five.
ಅಂಗಡಿ ಹೆಸರು ಬಂದ್ಬಿಟ್ಟು ಶುಭಮ್ ಸ್ಯಾರೀಸಾ sir? Sir ಅಂಗಡಿ ಹೆಸರು
Shubham silk, ಹೊಸ ಅಂಗಡಿ,
ಶುಭಮ್ ಸಿಲ್ಕ್ಸ್ ಅಂತ. ತುಂಬಾ ಚೆನ್ನಾಗಿದೆ, ಬ್ರ್ಯಾಂಡ್ ನ್ಯೂ ಅಂಗಡಿ. ಬಂದಿದ ತಕ್ಷಣ ಸರಿ ವಿಡಿಯೋ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್, ಆರ್ನೂರು ರೂಪಾಯಿ ಮಾತ್ರನೇ.
ಸಿಕ್ಸ್ ಹಂಡ್ರೆಡ್ wholesale rate.
ಯಾರಿಗಾದ್ರೂ ಬೇಕು ಅಂದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹ್ಞೂ
ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸೂಪರ್ ಆಗಿರುವಂತ ಸಣ್ಣ ಬಾರ್ಡರ್ ಅಲ್ಲಿ ಇಟ್ಟಿರುವಂತ ಸೀರೆಗಳನ್ನ ಕೊಡ್ತಾ ಇದ್ದಾರೆ.
ನೋಡಿ, ನೆಕ್ಸ್ಟ್ ಇದರಲ್ಲಿ ಕ್ರೇಪ್ನಲ್ಲಿ ಕಾಂಟ್ರಾಸ್ಟ್ ಚಿತ್ ಪಲ್ಲು ವಿತ್ ಬ್ಲೌಸ್, ಭಾಳ ಸೂಪರ್ ಐಟಮ್ ಇದೆ.
ಓಕೆ, ಹಾ okay, six fifty.
Six fifty rate. Okay, wholesale rate.
So friends, same ಕ್ರೇಪೆ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಸಣ್ಣ ಬಾರ್ಡ್ರೆ ಬಂದಿರುತ್ತೆ.
ಹ್ಞೂ
ಬ್ಯೂಟಿಫುಲ್ ಆಗಿರುವಂತ ಈ ಸೀರೆ, ಇದು ಕಾಂಟ್ರಾಸ್ಟ್ ಬ್ಲೌಸ್ ಮತ್ತೆ ಪಲ್ಲು ಬಂದಿರುತ್ತೆ.
ಹ್ಞೂ ಬ್ಲೌಸ್. ಹ್ಞೂ
ಸೊ ಇದು ಬಂದ್ಬಿಟ್ಟು ನಿಮಗೆ ಆರ್ನೂರ ಐವತ್ತು ರೂಪಾಯಿ ಬೆಲೆಯಲ್ಲಿ ಸಿಕ್ಕುತ್ತೆ.
ಐವತ್ತು. ಕಲರ್ ನೋಡಿ,
ಶುಭಮ್ ಸಿಲ್ಕ್ಸ್ ಅಲ್ಲಿ ಒಳ್ಳೆ ಒಳ್ಳೆ ಕ್ವಾಲಿಟಿ ಆಗಿರುವಂತ ಸೀರೆಗಳೆಲ್ಲ ಸಿಗ್ತಾ ಇದೆ.
three four five six seven eight nine.
ಯಾರಿಗಾದ್ರೂ ಬೇಕಂದ್ರೆ ಇದನ್ನ ಕೂಡ ಬಂದು purchase ಮಾಡ್ಕೊಳ್ಳಿ. super ಆಗಿದೆ ವೆರೈಟೀಸು. ಪ್ರೈಸ್ ಕೂಡ ಅಷ್ಟೇ ಆಲ್ಮೋಸ್ಟ್ ಅಫೋರ್ಡಬಲ್ ರೇಂಜಲ್ಲೇ ಸಿಗುತ್ತೆ. ಸೊ ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಟೆನ್ ಕಲರ್ಸ್ ಇದೆ.
ನೋಡ್ರಿ, ಒಂದು ಹತ್ತು ಕಲರ್ಸ್ ಇದರಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರ ಇನ್ನೂ ಒಂದು ಸರ್ ಸರ್ ಆ ಕಲರ್ ತೋರಿಸಿ ಸರ್, ಇದು ಸಖತ್ತಾಗಿದೆ.
ಇದಾ ಇದು ಕ್ರೇಪ್ ಬೆಂಟೆಕ್ಸ್
ಎಸ್, ಹಾಂ ಹಾಂ ಕಲರ್ ನೋಡಿ ಫ್ರೆಂಡ್ಸ್, ಏನು ಸೂಪರ್ ಆಗಿದೆ.
ನೋಡಿ, ಸೂಪರ್ ಐಟಮ್ ಇದೆ ನೋಡಿ.
ಮಸ್ಟರ್ಡ್ ಎಲ್ಲೋಗೆ ಪರ್ಪಲ್ ಕಾಂಬಿನೇಷನು ಒಂಥರ ಸೂಪರ್ ಅಂದರೆ ಸೂಪರ್ ಆಗಿದೆ.
ಹ್ಞೂ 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 ಪಲ್ಲು.
ಸೊ ಇದು ಬಂದ್ಬಿಟ್ಟು ನಿಮಗೆ ಪಲ್ಲು ಆಗಿರುತ್ತೆ ಅಂಡ್ ಪ್ಲೈನ್ ಪ್ಲೈನ್ ಬ್ಲೌಸ್ ಬಂದಿರುತ್ತೆ, ಓಕೆನಾ?
ಹಾಂ ಹ್ಞೂ ನೋಡಿ
ಸೊ ಈ ಸೀರೆ ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದರಲ್ಲೂ ಅಷ್ಟೇ ಕಲರ್ಸ್ ಕಾಂಬಿನೇಷನ್ ತುಂಬ ಇದೆ.
ಕಲ್ ಹಾಂ ಒನ್ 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 ಕಲರ್ನಲ್ಲಿ ಐವತ್ತು ಐವತ್ತು ನೂರು ನೂರು ಪೀಸ್ ಬೇಕಾದ್ರೆ ಸಿಕ್ಕತ್ತೆ.
ಹೌದ್ರಾ?
ಹಾಂ ಯೂನಿ ಯೂನಿಫಾರ್ಮ್ ಎಲ್ಲ ಸಿಕ್ಕತ್ತೆ.
ಓಕೆ, ಯೂನಿಫಾರ್ಮ್ ಎಲ್ಲ ಕೂಡ ಮಾಡ್ಕೊಡ್ತೀರಾ? ಹ್ಞೂ ಸೊ ಬೇಕು ಅಂದರೆ rust orange with brown combination ತುಂಬ ಟ್ರೆಂಡಲ್ಲಿ ಇರುವಂಥದ್ದು, ಇದು ಕೂಡ ಅವೈಲೇಬಲ್ ಇದೆ.
ಬನ್ನಿ. ಹಾಂ ನೋಡಿ. ಹ್ಞೂ
ಯಾರು ಬೇಕಾದ್ರೂ ಬಂದು ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಇದು ಮಸರೈಸ್ ಕಾಟನ್, ರಿಚ್ ಪಲ್ಲು, ಬುಟ್ಟ ಬ್ಲೌಸ್.
ಮಶ್ರೈಸ್. ಹಾಂ ಹಾಂ ಹಾಂ
ಇದರಲ್ಲಿ ಬುಟ್ಟನೇ ಬ್ಲೌಸ್ ಬರ್ತದೆ ನೋಡಿ, ಫುಲ್ ರಿಚ್ ನೋಡಿ.
ಓಕೆ.
ಇದು ಹಿಂಗೆ ಇದು ಬ್ಲೌಸ್
ಹಾಂ ಹಾಂ ಓಕೆ.
ಟೈಪ್ಸ್.
ಹಾಂ
ಹಾಂ ನೋಡಿ, ಇದರಲ್ಲಿ ಕಲರ್ ಇದೆ ಎಷ್ಟು, ಒಂದು ಟೂ ತೌಸಂಡ್ ಫಿಫ್ಟಿ.
ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ. ಸರ್ ಏನು ಸರ್ ಬೆಲೆ ಇದಕ್ಕೆ? ಸಾವಿರದ ಐವತ್ತು ರೂಪಾಯಿ ಆಗಿರುತ್ತೆ.
ಹಾಂ
ಬೇಕಂದರೆ ಈ ಥರ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ
ಅಫೋರ್ಡಬಲ್ ರೇಂಜಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ ಇದು ಆಗಿರುತ್ತೆ.
ಎಷ್ಟು ಕಲರ್ ಇದೆ ನೋಡಿ. ಇದರಲ್ಲಿ ಒನ್ ಒನ್ ಪೀಸ್ನಲ್ಲಿ ಎಷ್ಟೆಷ್ಟು ಕಲರ್ ಬೇಕಾದ್ರೆ ಸಿ ಪೀಸ್ ಬೇಕಾದ್ರೆ ಸಿಗುತ್ತೆ.
ಸರ್ ಸೂಪರ್ ಆಗಿದೆ ಸರ್.
ಇದು Ambani tissue, rich pallu with blouse ನೋಡಿ.
Ambani tissue. Okay.
ಇದು ಸೇಮ್ ಕಲರ್ ಬ್ಲೌಸ್ ಬರ್ತದೆ, ಜಕಾರ್ಡ್, ಎಂಬೋ Jacquard.
Oh jacquard blouse.
ಹ್ಞೂ ಇದರ ಪ್ರೈಸ್ ಬಂದು six ninety.
Okay okay. Six ninety rupees.
ಹಾಂ
Sir ಈ ಸೀರೆನ ಇನ್ನೊಂದು ಫೋಲ್ಡ್ ಇದೆ ಅಲ್ಲ, ಅದನ್ನ ಓಪನ್ ಮಾಡಿಬಿಡಿ. ಇದನ್ನ ಹಿಂಗೆ ಹಿಂಗೆ.
ನೋಡಿ.
ಹಾಂ ಎಸ್ ನೋಡಿ ಫ್ರೆಂಡ್ಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹಿಂಗೆ ನೋಡಿದ್ರೇ ಗೊತ್ತಾಗೋದು.
ಹ್ಞೂ ನೋಡಿ, ಇನ್ನು ಇದು ನೋಡಿ, ಈ ಕಡೆ ರಿಚ್ ಪಲ್ಲು.
ಎಸ್ ಇದರಲ್ಲಿ ನಿಮಗೆ ಹಾಂ ನೋಡಿ ಇದು ಪಲ್ಲು ಈ ಥರ ಬರುತ್ತೆ.
ಹ್ಞೂ ನೋಡಿ, ಹಾಂ
ಆಲ್ ಓವರ್ ಸ್ಯಾರಿ ನಮಗೆ ಈ ಥರ ರಿಚ್ ಆಗಿ ಬರುತ್ತೆ ನೋಡಿ.
ಇದು ಬಲ್ ಬ್ಲೌಸ್ ಬರ್ತದೆ.
ಬ್ಲೌಸು ಈ ಥರ ಇರುತ್ತೆ.
ಹ್ಞೂ ಹ್ಞೂ ಕಲರ್ ನೋಡಿ, ಒಂದು ಹ್ಞೂ ಹಾಂ ಹಾಂ
Done sir. ಸೊ ಇದರಲ್ಲೇ ಬಂದ್ಬಿಟ್ಟು ನಿಮಗೆ ಕಲರ್ ಕಾಂಬಿನೇಷನ್ಸ್ ಎಲ್ಲ ಸೂಪರ್ ಆಗಿದೆ. ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಂಗಡಿ ಬಂದ್ಬಿಟ್ಟು ಹೊಸ ಅಂಗಡಿ ಅನ್ನೋದ್ರಿಂದ ಒಳ್ಳೆ ಒಳ್ಳೆ ಆಫರ್ ಪ್ರೈಸಲ್ಲಿ ಸೀರೆಗಳೆಲ್ಲ ಕೊಡ್ತಾ ಇದ್ದಾರೆ. ಸರ್ ಇದ್ರ ಬೆಲೆ ಏನು ಅಂತ ಹೇಳಿದ್ರೆ ಸಿಕ್ಸ್ ನೈಂಟಿ ರುಪೀಸ್ ಮಾತ್ರನೇ.
ಸಿಕ್ಸ್ ನೈಂಟಿ. ಹಾಂ ಒನ್ ಒನ್ ಕಲರ್ನಲ್ಲಿ ಎಷ್ಟು ಪೀಸ್ ಬೇಕಾ ಸಿಕ್ಕತ್ತೆ ನೋಡಿ ಮೇಡಮ್.
ಹಾಂ
ಇದು ಸೆಮಿ ವಿಸ್ಕೋಸ್ ಅಂತ ಬರ್ತದೆ, ಸೂಪರ್ ಐಟಮ್ ನೋಡಿ.
ಓಕೆ. ಹಾಂ ಹಾಂ ಏನು ಸರ್ ಬೆಲೆ ಇದು?
ಇದು ನಿಮಗೆ ತೌಸಂಡ್ ಫಿಫ್ಟಿ ರುಪೀಸ್ ಬರ್ತದೆ.
ಹಾಂ ತೌಸಂಡ್ ಫಿಫ್ಟಿ.
ಹಾಂ ಆಲ್ ಓವರ್ ಬುಟ್ಟ ಇದೆ, ರಿಚ್ ಪಲ್ಲು.
ವಾವ್, ಸೂಪರ್ ಆಗಿದೆ ಸರ್ ಸೀರೆ. ಹ್ಞೂ
ಹಾಂ ನೋಡಿ, ಇದರಲ್ಲಿ ಕಲರು.
ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತೌಸಂಡ್ ಫಿಫ್ಟಿಗೆ ಸೂಪರ್ ವರ್ತಿ ಸ್ಯಾರಿ.
ಹಾಂ ಹಾಂ
ಇದೆಲ್ಲ ಬಂದ್ಬಿಟ್ಟು viscose sari.
viscose, pure viscose, only thousand fifty.
ಇದೆಲ್ಲ ಬಂದ್ಬಿಟ್ಟು ಪ್ಯೂರ್ ವಿಸ್ಕೋಸ್ ಆಗಿರುತ್ತೆ.
ಹಾಂ
ಸೂಪರ್ ಆಗಿರುವಂಥ ವೆರೈಟಿ. ತೌಸಂಡ್ ಫಿಫ್ಟಿ ರುಪೀಸ್ಗೆ ಅಷ್ಟೊಂದು ವರ್ತಿ ಅಂತಲೇ ಹೇಳ್ಬೋದು.
ಹಾಂ ನೋಡಿ.
ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಹ್ಞೂ ನೋಡಿ, ಇದು ಒಂದು ನಕ್ಲೇಸ್ ಐಟಮ್, ಸೂಪರಾಗಿದೆ
ಹಾಂ ಹಾಂ ಇವಾಗ ತುಂಬ ಟ್ರೆಂಡಲ್ಲಿ ನಡೀತಾ ಇರುವಂಥ ಕಲೆಕ್ಷನ್ಸು.
ನೋಡಿ. Necklace design, rich pallu, eight fifty rupees price.
ಏನು ಸರ್ ಬೆಲೆ ಇದಕ್ಕೆ? ಹಾಂ ಹಾಂ ಓಕೆ.
Super item ಇದೆ ನೋಡಿ, ಹಿಂಗೆ ಫುಲ್ ಆಲ್ ಓವರ್.
ಹಾಂ ನೋಡಿ ಫ್ರೆಂಡ್ಸ್, ಏನು ಸೂಪರ್ ಆಗಿದೆ ಅಂತ. ಏಯ್ಟ್ ಫಿಫ್ಟಿ, ಬರೀ ಎಂಟುನೂರ ಐವತ್ತು ರೂಪಾಯಿಗೆ ನೆಕ್ಲೆಸ್ ಸ್ಯಾರಿ ಬಂದ್ಬಿಟ್ಟು ಸಖತ್ ಅಫೋರ್ಡಬಲ್.
ಸೂಪರಾಗಿ ಐಟಮ್ ಇದೆ. ಹಾಂ ನೋಡಿ,
ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಟ್ರೆಂಡಲ್ಲಿರುವಂಥ ಕಲೆಕ್ಷನ್ಸ್ ಇದು.
ಇದು ಇದು ಯೂನಿಫಾರ್ಮ್ಗೂ ತೊಗೋಬೋದು.
ಹ್ಞೂ
ಒನ್ ಒನ್ ಕಲರ್ನಲ್ಲಿ ನೂರು ನೂರು ಪೀಸ್ ಬೇಕಾದ್ರೆ ರೆಡಿ ಸಿಕ್ಕತ್ತೆ.
ಓಕೆ, ಸೊ ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹ್ಞೂ ಶಿಫಾನ್ ರಿಚ್ ಪಲ್ಲು ವಿತ್ ಸ್ಟೋನ್.
ಹಾಂ, ಎಷ್ಟು ಸರ್ ಇದ್ರ ಬೆಲೆ?
ಇದು thousand ninety five rupees.
Thousand ninety five. Super.
ಹಾಂ
So friends ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹ್ಞೂ ಏನು
ಸರಿ, ಸೀರೆನ ಇನ್ನೂ ಒಂಚೂರು ಓಪನ್ ಮಾಡಿ ಸರ್, ಬ್ರಾಡಾಗಿ ನೋಡಿ ಹಾಗೆ.
ಹಾಂ ನೋಡಿ,
ಇವಾಗ ಇಡಿ
ಫುಲ್ ಫುಲ್ ಓಪನ್.
ನೋಡಿ, ಇದೇ ಸ್ಯಾರಿ. ಸ್ಯಾರಿ ತುಂಬ ಈ ಥರ ಬರುತ್ತೆ, ತುಂಬ ರಿಚ್ ಆಗು ಇದೆ ಲುಕ್ಕು. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತೌಸಂಡ್ ನೈಂಟಿ ಫೈವ್ ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರಿ ಇದಾಗಿರುತ್ತೆ. ಸೊ ಎಷ್ಟು ಪೀಸ್ ಬೇಕಾದ್ರೂ ನಿಮಗೆ ರೆಡಿ ಸ್ಟಾಕ್ ಇರುತ್ತೆ. ಎಸ್ಪೆಷಲಿ ಲೈಟ್ ಕಲರ್ ಶೇಡ್ಸಲ್ಲಿ ಸಖತ್ತಾಗಿದೆ. ಕಲರೇ ತೋರಿಸಿ ಸರ್ ಕೈಯಲ್ಲಿ. ಏ ಇಲ್ಲ ಇಲ್ಲ, ಇದೆ ಇದೆ ಇದನ್ನು ತೋರಿಸಿ. ಇದೇ ಸೂಪರ್ ಆಗಿದೆ ಕಲರು,
ಹ್ಞೂ ನೋಡಿ, ಇದು ಶಿಫಾನ್
ತೋರಿಸಿ ಸರ್. ಹಾಂ ಹಾಂ,
ರಿಚ್ ಪಲ್ಲು,
ಓಕೆ, ಫುಲ್ ಗ್ರ್ಯಾಂಡ್ ಆಗಿದೆ ಸೀರೆ.
ಫುಲ್ ಗ್ರ್ಯಾಂಡ್ ಆಗಿದೆ
ಹಾಂ ಹಾಂ
ವಿತ್ ಬ್ಲೌಸ್.
ಹಾಂ,
ಫೋಲ್ಡಿಂಗ್ ಹಿಂಗೆ ಇದೆಲ್ಲ ನೋಡಿ
ಓಕೆ ಓಕೆ, ವಾವ್.
ನೋಡಿ ಕಲರ್ ನೋಡಿ.
ಸೊ ಫ್ರೆಂಡ್ಸ್ ನೋಡಿ ಏನು ಸೂಪರ್ ಆಗಿದೆ ಅಂತ ಸೀರೆ. ಇದು ಬಂದ್ಬಿಟ್ಟು ನಿಮ್ಗೆ ಈ ಥರ ಇರುತ್ತೆ. ಬ್ಲೌಸ್ ಬಂದ್ಬಿಟ್ಟು ನಮ್ಗೆ ಈ ಥರ ಪ್ಲೈನ್ ಬ್ಲೌಸ್ ಬರುತ್ತೆ.
ಹಾಂ ಪ್ಲೈನ್.
All over sari full grand ಆಗಿದೆ ನೋಡಿ.
ಹ್ಞೂ ನೋಡಿ ಕಲರ್ಸ್ ನೋಡಿ.
ಎಷ್ಟು ಕಲರ್ಸ್ ಬೇಕಾದರೂ ನಿಮಗೆ ರೆಡಿ ಸ್ಟಾಕೇ ಅವೈಲಬಲ್ ಇದೆ.
ಹ್ಞೂ ರೆಡಿ ಸ್ಟಾಕ್ ಸಿಗತ್ತೆ.
ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಏನು ಸರ್ ಬೆಲೆ ಇದಕ್ಕೆ?
Nine seventy five.
Nine seventy five rupees ಮಾತ್ರನೇ. ಈ ಪ್ರೈಸ್ಗೆ ಇದು ಸೀರಿಯಸ್ ಆಗಿ ಹೇಳ್ತೀನಿ, ಅಷ್ಟು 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 worth.
ಹ್ಞೂ ಹ್ಞೂ
Super sari sir.
Madam ನೋಡಿ, ಕ್ರೇಪ್ನಲ್ಲಿ ಪ್ರಿಂಟ್, Bentex border,
Wow. ಹಾಂ ಹಾಂ ಹಾಂ.
ಪಲ್ಲು.
ಸೊ ಫ್ರೆಂಡ್ಸ್ ನೋಡಿ ಏನು ಸೂಪರ್ ಆಗಿದೆ ಅಂತ.
ಹ್ಞೂ
ಸೊ ಬಂದ್ಬಿಟ್ಟು ನಿಮ್ಗೆ ಈ ಥರ ಬ್ಲೌಸು ಬ್ಲೌಸ್ ಕೂಡ ಗ್ರ್ಯಾಂಡ್ ಆಗಿದೆ.
ಇದು ಬ್ಲೌಸ್. ಹಾಂ ನೋಡಿ
ಸೊ ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಫುಲ್ ಗ್ರ್ಯಾಂಡ್ ಆಗಿದೆ. ಸೊ ಸ್ಯಾರಿ ಬಂದ್ಬಿಟ್ಟು ನಿಮಗೆ ಈ ಥರ ಬರುತ್ತೆ.
ನೋಡಿ ಹಿಂಗೆ. ಹ್ಞೂ ಹಾಂ
ಪಲ್ಲು ನೋಡಿ, ಫುಲ್ ಗ್ರ್ಯಾಂಡ್ ಪಲ್ಲು. ಏನು ಸರ್ ಬೆಲೆ ಇದಕ್ಕೆ?
ಇದು twelve fifty
Thousand two hundred and fifty rupees, ಸಾವಿರದ ಇನ್ನೂರ ಐವತ್ತು ರೂಪಾಯಿ.
fifty rupees. Colour ನೋಡಿ. ಹ್ಞೂ
ಪ್ರತಿ ಸ್ಯಾರಿಗಳ ಪ್ರೈಸ್ನ ಬಂದ್ಬಿಟ್ಟು ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ. ಸೊ ಕನ್ಫ್ಯೂಷನ್ ಆಗೋ ಅವಶ್ಯಕತೆ ಇರೋದಿಲ್ಲ. ಆಲ್ಮೋಸ್ಟ್ ಎಲ್ಲ ಈಸಿಯಾಗೆ ಗೊತ್ತಾಗಂಗೆ ಮಾಡ್ತೇನೆ. ಗೊತ್ತಾಗಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕಾಲ್ ಮಾಡಿ ಅವ್ರನ್ನೇ ವಿಚಾರಿಸಿ. ತುಂಬ ವೆರೈಟೀಸ್ ಇದೆ. ಹೊಸ ಅಂಗಡಿ ಅನ್ನೋದ್ರಿಂದ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ತೊಗೊಂಬಂದಿದೆ.
ನೋಡಿ, softy printed, six twenty five rate, rich pallu.
ಹಾಂ ಹಾಂ, Six twenty five rich pallu, ಸೂಪರು.
ಹಾಂ ನೋಡಿ,
ಇವಾಗ ಮತ್ತೆ ಡಿಜಿಟಲ್ ಸಾಫ್ಟಿ ಯುಗ ಅಂತಲೇ ಹೇಳ್ಬೋದು. ಇದು ಇನ್ನೂ ಬ್ರ್ಯಾಂಡ್ ಆಗಿ ಇನ್ನೂ ಪ್ರೀಮಿಯಂ ಆಗಿದೆ. Six twenty five ರೇಂಜಲ್ಲಿ ಕೊಡ್ತಾ ಇದ್ದಾರೆ.
ಹಾಂ blouse print ಬರ್ತದೆ ಇದಕ್ಕೆ ಹಿಂಗೆ rich.
So all over blouse ನಮಗೆ ತುಂಬ ಗ್ರ್ಯಾಂಡ್ ಆಗಿ ಚೆನ್ನಾಗಿದೆ, ರಿಚ್ ಆಗಿದೆ. ಬೇಕಾದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. ಗಿಫ್ಟಿಂಗ್ ಪರ್ಪಸ್ಗೆಲ್ಲ the best.
ಹ್ಞೂ
ಅಂಗಡಿಗೆ ಬನ್ನಿ, ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ಧಾರಾಳವಾಗಿ ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ,
ಸಖತ್ ವೆರೈಟೀಸ್ ಇದೆ.
ಹಾಂ ಅಲ್ಲಿಗೆ ಬೈ.
ಸೊ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನಾ ಕಲರ್ ಸೂಪರ್ ಆಗಿದೆ ಸರ್.
ನೋಡಿ, ಇದು
ಎಷ್ಟು ಸರ್ ಇದು?
pure georgette item, pure georgette item, rich pallu,
ಹಾಂ ಹಾಂ okay. ಹಾಂ
rich blouse.
ಹಾಂ
ನೋಡಿ, ಇದು ಪಲ್ಲು, ಇದು ಆಲ್ ಓವರ್.
ಓಕೆ. ಎಷ್ಟು ಸರ್ ಇದ್ರ ಬೆಲೆ?
ಇದು thirteen fifty rupees rate.
ಹ್ಞೂ ಹ್ಞೂ ಸೂಪರು.
Blouse full ಬುಟ್ಟ ನೋಡಿ. ಹಾಂ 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 ಇದು ಪ್ಯೂರ್ ಜಾರ್ಜೆಟ್ನೇ.
ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಫೋರ್ಡಬಲ್ ರೇಂಜಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಪ್ಯೂರ್ ಜಾರ್ಜೆಟ್ ಸೀರೆಗಳಾಗಿರ್ತವೆ.
ಹಾಂ ನೋಡಿ, ಸೂಪರ್ ಐಟಮ್ ಇದೆ.
ಅಷ್ಟು ಯುನೀಕ್ ಆಗಿದೆ, ಅಫೋರ್ಡಬಲ್ ರೇಂಜಲ್ಲೂ ಇದೆ.
ಹ್ಞೂ ಹ್ಞೂ ನೋಡಿ, ಯೂನಿಫಾರ್ಮ್ ಬೇಕಾದ್ರೆ ಯೂನಿಫಾರ್ಮ್ ಸಿಕ್ಕತ್ತೆ.
ಎಷ್ಟು ಕಲರ್ಸ್ ಬೇಕಾದರೂ ನಿಮಗೆ ಸಿಗುತ್ತೆ. ಯೂನಿಫಾರ್ಮ್ ಬೇಕಾ? ಯೂನಿಫಾರ್ಮ್ ಕೂಡ ಮಾಡಿಕೊಡ್ತಾರೆ. ಓಕೆ,
ಹಾಂ,
ಹೇಳಿ.
ಇದು pure kora silk.
Kora silk, pure kora silk.
ಹಾಂ, full All over ಬುಟ್ಟ, ಆಲ್ ಓವರ್ ಡಿಸೈನ್ ನೋಡಿ.
ಹಾಂ ಹಾಂ
ಹಾಂ, all over design, colour ನೋಡಿ.
okay, ಚೆನ್ನಾಗಿದೆ ಇದನ್ನು. ಏನು ಸರ್ ಪ್ರೈಸ್ ಇದಕ್ಕೆ?
ಇದು one two five zero.
Okay, thousand two fifty range.
ಹ್ಞೂ ಆಲ್ ಓವರ್ ಡಿಸೈನ್
Super ಆಗಿರುವಂಥ ಸೀರೆಗಳು. ಯಾರಿಗಾದ್ರು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Nice collection sir.
ನೋಡಿ. ಇದು ಫ್ರೆಂಚ್ ಮೀನಾ, ರಿಚ್ ಪಲ್ಲು,
ಹಾಂ ಹಾಂ ಓಕೆ.
ರಿಚ್ ಬಾರ್ಡರ್ ಬುಟ್ಟ.
ಬ್ಲೌಸು ಚೆನ್ನಾಗಿದೆ.
ಹ್ಞೂ ನೋಡಿ, ಹಿಂಗೆ ಬರ್ತದೆ ಇದು
ಓಕೆ.
ಕಲರ್ ಆಗಿ ನೋಡಿ. ಹ್ಞೂ
ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಂದರೆ ಇದನ್ನು ಕೂಡ ಬಂದು purchase ಮಾಡ್ಕೊಳ್ಳಿ.
seven twenty five price.
Price ಬಂದ್ಬಿಟ್ಟು ಬರೀ ಸೆವೆನ್ ಟ್ವೆಂಟಿ ಫೈವ್ ರುಪೀಸ್ ಮಾತ್ರನೇ. ಓಕೆ.